ಸಾಹಸ ಸಿಂಹ, ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ತಂಗು ಪಡಿಸು ಬೆಂಕಿ ಚೆಂಡಿನಾಟ ನೋಡು, ಕಷ್ಟದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವರಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ ಕಣ್ಬಿಟ್ಟರೆ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದ್ವಾಪರ ಯುಗದಲ್ಲಿ ಕರ್ಣ, ಅಶ್ವತ್ಥಾಮ, ಅತಿರಥ, ಮಹಾರಥ ಶೂರರ ಪಡೆ ಇದ್ದರು. ಭೀಷ್ಮ ದ್ರೋಣಾದಿಯಂತ ದಂಡನಾಯಕರ ದಂಡಿದ್ದರು ತೊಡೆ ಸೀಳಿಸಿಕೊಂಡ ಆ ಕುರುಪುತ್ರ ಪರಶಿವನ ಪಾಶುಪತಾಸ್ತ್ರ ಕದ್ದು ಶ್ರೀ ಕೃಷ್ಣ ಪರಮಾತ್ಮನ ಕೃಪೆ ಇದ್ದರೂ ಕುಸಿದು ಬಿದ್ದ ಆ ಕುಂತಿಯ ಪುತ್ರ. ಇಷ್ಟಿರುವಾಗ ನೀನೊಬ್ಬ ಎಕ್ಕ ಚಿಕ್ ನರ ಮಾನವಲೇ ಧರ್ಮರಾಜ. गरम पानी से घर नहीं जला गरम पानी से घर नहीं जला सकता। धर्मराजा, तेरा घर को मैं आग लगाऊंगा, मैं आग लगाऊंगा। ಧರ್ಮ ಕರ್ಮಗಳ ತಳದಿಂದ ಭದ್ರ ಬುನಾದಿ ಕಟ್ಟಿರುವ ಈ ನಿನ್ನ ಧರ್ಮದ ಕಟವಳ್ಳಬೇಕಾದ್ರೆ ನಾನಿಂದು ನಿನ್ನೊಂದಿಗೆ ನೆಂಟಸ್ತಿಕೆ ಬೆಳೆಸಲೇಬೇಕು. ಧರ್ಮ ಕರ್ಮಗಳ ತಳದಿಂದ ನಿನ್ನ ಭದ್ರಕೋಟೆ ಉರುಳಬೇಕಾದರೆ ನಾನಿಂದು ನಿನ್ನೊಂದಿಗೆ ನೆಂಟಸ್ತಿಕೆ ಬೆಳೆಸಲೇಬೇಕಾ? ಅಣ್ಣನ ಒಡಲು ಬಂಗಾರದ ಕಡಲೆಂದು ನಂಬಿರುವ ನಿನ್ನ ಅಂಬಾರಿ ತಮ್ಮಂದಿರನ್ನೆಲ್ಲ ಕೈಗೆತ್ತಿಕೊಂಡು ಅಂಬುಜ ಮುಖಿಯಂತೆ ವರ್ಣರಂಜಿತದಲ್ಲಿ ರೂಪರೇಷಗೊಂಡಿರುವ ನಿನ್ನ ಮುದ್ದಿನ ಸೊಸೆ ಗಿರಿಜ, ನಿನ್ನ ಮುದ್ದಿನ ಸೊಸೆ ಗಿರಿಜಳನ್ನ ಎನ್ನ ಕಾಮದರಸಿಯನ್ನಾಗಿ ಸ್ವೀಕರಿಸಿ ವಿರಾಜಮಾನವಾಗಿ ನಿನ್ನೆದುರು ನಿಂತು ನಿನ್ನೆಲ್ಲ ಆಸ್ತಿಯನ್ನು ನಾ ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ಧನಿಕರ ಒಡೆಯ ರಾಜನೇ ಅಲ್ಲ. ಅಂದು ನಿನಗಾಗಿ ನನ್ನ ತಂದೆ ನನ್ನ ಹಿರಿಯಕ್ಕನ ದೇಹವನ್ನೇ ಮೀಸಲಿಟ್ಟಿದ್ದರು. ತಾಳಿ ಕಟ್ಟದೆ ಕಟುಕನಂತೆ ನೀ ಅವಳನ್ನು ದೂರ ತಳ್ಳಿ ಚಿಂತೆ ಎಂಬ ತಳ್ಳೂರಿಗೆ ಅವಳ ಪ್ರಾಣ ಸಿಕ್ಕಿಸಿದೆ ಎಂದಾಗ ಆ ಸೇಡನ್ನು ನಾನು ತೀರಿಸಿಕೊಳ್ಳ ಬಿಡಲಾರೆ ಧರ್ಮ್ಯ, ಆ ಸೇಡನ್ನು ನಾನು ತೀರಿಸಿಕೊಳ್ಳದೆ ಬಿಡಲಾರೆ. ಲೆಕ್ಕಾಚಾರೇ. ಇನ್ನೂ ಒಂದು ಗಂಟೆ ತಗಬೇಕಿತ್ತಲೇ ನೀನು?
ಧನ್ಯರ ಹಾಕ್ಬೇಡ್ರಿ, ನೀವು ಪಕ್ಕಾ ಚೂರಿನ.
ಅಲ್ಲಿ ಕುತ್ಕೊಂಡು ಏನ್ ಮಾಡಕ್ ಕುಂತಿದ್ದಲೆ?
ನಮ್ಮ ಖಾತಾ ಬುಕ್ ಹಳೇದಾಗಿತ್ರ ಇದಕ್ಕೆ ಎಲ್ಲ ಹಳೆ ತೆಗೆದು ಹೊಸ ಲೆಕ್ಕ ಮಾಡಕತ್ತಿದ್ರೆ.
ಅದೆಲ್ಲ ಇರಲಿ, ಆ ಧರ್ಮರಾಜನ ಸಂಗಡ ನನ್ನ ತಂದೆ ಮಾಡಿದ ವ್ಯವಹಾರ ಎಲ್ಲ ಸರಿಗಿದೆ ತಾನೆ?
ಅಲ್ರಿ.
ಮೊನ್ನೆ ನಾವು ಅಳತಿ ಅಂಗಡಿ ಹಾಕ್ತೀವಿ ಅಂತ ಹೇಳಿ 50,000 ತಗೊಂಡು ಬಂದ್ವಿ. ಅದು ಧರ್ಮರಾಜಪ್ಪನವ್ರು ಕೊಟ್ಟಿದ್ರು. ಅದನ್ನ ನೀವು ಯಾವಾಗ ತೀರ್ಸಿರಂತ ಲೆಕ್ಕದಾಗ ಬಂದೈ ಸೌಕರ್ಯ.
ಲೆಕ್ಕಾಚಾರಿ, ಅದೆಲ್ಲ ಹಾಗಿರಲಿ.
ಆ ದನಿಯರ.
ಈಗ ನಾನು ಮರಳಿ ಅವನಿಗೆ ಸಾಲ ಕೊಡಬೇಕು, ಅವನನ್ನು ಶೂಲಕ್ಕೇರಿಸಬೇಕು. ಹಾಗೆ ಒಂದು ಪ್ಲಾನ್ ಮಾಡೋ ಲೆಕ್ಕಾಚಾರಿ.
ದನಿಯರ, ಅಲ್ರಿ, ನಾಲ್ಕು ಜನ ಓದಿಸೋದಂದ್ರೆ ನಾನು ಸುಮ್ಮನೆ ಕೆಲಸ ಮಾಡಿರಿ ಅಲ್ರಿ? ಬರ್ರಿ ಸಾವ್ಕಾರ್ಯ. ಆ ನನ್ನ ಮಗನ್ ತಲೆಗೆಲ್ಲ ರೊಕ್ಕ ಖಾಲಿ. ಏನಿದ್ರ ನನ್ನ ಮಗ ನಮ್ಮ ತಲೆ ಬರ್ಬೇಕ್ರಿ.
ಬರಬೇಕು ಲೆಕ್ಕಾಚಾರಿ, ಬರಲೇಬೇಕು. ಒಂದೆಡೆ ನನ್ನ ಅಕ್ಕನ ಸೇಡಾದರೆ ಇನ್ನೊಂದೆಡೆ ನನ್ನ ತಂಗಿ ತಮ್ಮಂದಿರ ವಿದ್ಯಾಭ್ಯಾಸದ ಸೇಡು. ಆ ಎರಡು ಸೇಡಿನ ರಥಕ್ಕೆ ನಾನೇ ಸಾರಥಿಯಾಗಬೇಕು ಲೆಕ್ಕಾಚಾರಿ. ಆ ಸೇಡಿನ ರಥಕ್ಕೆ ನಾನೇ ಸಾರಥಿಯಾಗಬೇಕು.
ದನಿಯರ, ಇತ್ಲಾಗ ಬರಕತ್ತೇನ್ರಿ ಆ ನನ್ನ ಮಗ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ ನಮಸ್ಕಾರ. ಬರಬೇಕು ಧರ್ಮರಾಜ್ ಅವರು. ಏನ್ ಬಂದಿದ್ದು, ಕೂತ್ಕೊಳ್ಳಿ.
ಇರಲಿ, ಧನ್ಯಗಳ ಮನೆ ನನ್ನ ಮನೆ ಇದ್ದ ಹಾಗೆ.
ಬಂದ ಸಮಾಚಾರ?
ಏನಿಲ್ಲ ಶ್ರೀಮಂತ, ನನ್ನ ತಮ್ಮಂದಿರ ಓದುವಿಕೆಗಾಗಿ ತಮ್ಮ ಕಡೆಯಿಂದ ನನಗೆ ಸ್ವಲ್ಪ ಸಹಾಯವಾಗಬೇಕು.
ಅದೇನಂತ ಸಂಕೋಚ ಪಟ್ಟುಕೊಳ್ಳದೆ ಹೇಳಿ, ನಾನಿರುವುದೇ ನಿಮಗಾಗಿ.
ಶ್ರೀಮಂತರೇ, ನನ್ನ ತಮ್ಮಂದಿರು ತುಂಬ ತುಂಬ ದೊಡ್ಡ ಕ್ಲಾಸಿನಲ್ಲಿ ಓದುತ್ತಿದ್ದಾರೆ. ಅವರಿಗೆ ಹಣ ತುಂಬ ಖರ್ಚಾಗುತ್ತದೆ. ತಾವು ಒಂದು 20,000 ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ.
ಅದೇನ್ ಮಾತಂತ ಆಡ್ತೀರಾ ಧರ್ಮರಾಜ್? ನಿಮ್ಮಂತವ್ರ ಬಾಯಲ್ಲಿ ಇಂಥ ಮಾತು ಬರಬಾರ್ದು. ಅಷ್ಟಕ್ಕೂ ನಿಮ್ಮ ಸಹಾಯ ಸಹಕಾರದಿಂದಲೇ ನಾನಿಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದೆ. ಅಷ್ಟಿರುವಾಗ ಆ ಹಣ ನಾನ್ ಕೊಡ್ತೀನಿ.
ಶ್ರೀಮಂತರೇ, ಈ ನಿಮ್ಮ ಹಣದ ಜವಾಬ್ದಾರಿತವಾಗಿ ಹೊಲ ಅಥವಾ ಮನೆಯನ್ನು ಬರೆದು ಕೊಡ್ತೀನಿ. ಬರುವ ಅವಸರದಲ್ಲಿ ನಾನು ಹಾಗೇ ಬಂದಿರುವೆ, ಅದಕ್ಕೆ.
ಛೇ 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 ಛೇ, ಅದನ್ನ ಇನ್ನೊಂದ್ಸಲ ಬರ್ದ್ಕೊಟ್ರಾಯ್ತು. ಹಾ ಲೆಕ್ಕಾಚಾರಿ, ಅವ್ರಿಗೆ 20,000 ಕೊಟ್ಟು ಲೆಕ್ಕಪತ್ರಿಕೆ ನಾಳೆ ಸೈನ್ ಮಾಡಿಸ್ಕೊಂಡ್ಬಂದ್ಬಿಡು.
ಆ ದನಿಯರ, ನಾನು ಅದಕ್ಕ ಅನ್ಕೊಂಡಿದ್ದೆ, ಅವನು ಬಂದು 20,000ಕ್ಕ ಲೆಕ್ಕ ಹಚ್ಚ ನನಗೆ ಕಾಯಿ ಮಾತಂದೆ. ನಾನು ಲೆಕ್ಕ ಹಚ್ಚ ಹಚ್ಚ ನಾನು ಸ್ವರ್ಗಿನಿ ಸಾಲ ತಗೊಂಬಂದಾರ ನನ್ನ ಬೂಟಿಲ್ ವರ್ಷ ಅನ್ನೋದು ಕನ್ನಡ. ನೀವು ಒಂದು ಚಲೋ ಇರ್ತೀರಿ, ಹಾಕ್ಬಿಡ್ರಿ ಕೊಡ್ತೀನಿ. ನಂದೇ ನಮ್ಮ ಅಪ್ಪನ ಮನೆ ಮತ್ತೆ.
ಹೇಳ್ದಷ್ಟು ಮಾಡುವ ಅವಿವೇಕಿ.
ಮತ್ ನೀವೇ ದೋಷ ಮಾಡಕ್ರಿ, ನಾವು ರೋಜ್ ಬಡವ್ರಾಗಿ ಹುಟ್ಟಿವಲ್ಲ, ಕೊಡ್ರಿ ನಮ್ಮನ್ನ ಹೆದರ್ಲ್ಯಾರ.
Give my ಸೈ.
ಮುಂದಕ್ಕೆ ಬಾ. ಹಂಗ ರೊಕ್ಕ ರೊಕ್ಕ ಊರಮ್ಮ ಜಾತ್ರೆ ಬಂದೈತಿ, ನಮಗೆ ರೊಕ್ಕ ಇಲ್ಲ, ರೊಕ್ಕ ರೊಕ್ಕ ರೊಕ್ಕ.
ಮುಂದೆ ಜಾತ್ರೆ ಬಂದೈತಿ, ಕೊಡ್ಲೇನಾರ ಸಿಗ್ತಾವ ನಿನ್ನ?
ಧರ್ಮರಾಜ್ ಅವರೇ,
ಹಿಂದ್ ವರ್ಷ ಇಲ್ಲಿ ಒಂದು ಕಡ್ದಿದ್ದೆ, ಅದು ಬಹಳ ನಾರಾಗಿತ್ತು. ಕಡ್ದು ಕಡ್ದು ಮಂಡ ಆಗಿಬಿಡತ್ತೆ ಅದು.
ಯಪ್ಪ, ನಾನು ಹೋಗೇ ಬಿಡ್ತೀನಿ ಹೊರಕ್ಕೆ. ಸಾವ್ಕಾರ, ಈಗ ಒಣಿಯರ್ ಯಾರು ಅದಾರ್ರಿ? ಎಲ್ಲ ಬುರ್ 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 ಬುರ್. ನಾವು ಕಡಿಗೆ ಹರ್ ಹರ್ ಅಂದ್ ಹೋಗೇ ಬಿಡ್ತೀವಿ.
ಧರ್ಮರಾಜ್ ಅವರೇ, ನಿಮಗೆ ಬಂದ ಕೆಲಸ ಆಯ್ತು ಅಂತ ಕಾಣಿಸಿ ಫಸ್ಟ್ ಕೊಡು ಅವೇಕೆ.
ರೊಕ್ಕ ಬೇಕನ್ರಿ? ಯಾಕೆ ಕೊಡ್ತಾರ್ಯ? ತಗೊಳ್ರಿ, ನೋಡ್ರಿ, ಕರೆಕ್ಟ್ ಅನ್ಸಡ್ರಿ. ಅಲ್ಲಿ ಹೋಗಿ ಹೆಚ್ಚು ಕಮ್ಮಿ ಯಾರು ನನ್ ಬೈಬ್ಯಾಡ್ರಿ.
ಶ್ರೀಮಂತರೇ, ತುಂಬಾ ಉಪಕಾರವಾಯಿತು. ನಿಮ್ಮ ಆಶೀರ್ವಾದದಿಂದ ನನ್ನ ತಮ್ಮಂದಿರು ಓದಿ ವಿದ್ಯಾವಂತರಾದರೆ ಅಷ್ಟೇ ಸಾಕು ಶ್ರೀಮಂತ. ಈ ನಿಮ್ಮ ಋಣವನ್ನು ನಾನು ಮರೆಯುವುದಿಲ್ಲ ಶ್ರೀಮಂತರೇ. ನಾನೇನು ಬರುತ್ತೇನೆ ಶ್ರೀಮಂತ.
ಏ ತಮ್ಮ, ಹಂಗ ಹೋಗ್ಬೇಡ, ಸೈನ್ ಮಾಡಿ ಹೋಗಪ್ಪ.
ಬರಬೇಕು ಧರ್ಮರಾಜ, ಬರಬೇಕು, ಬರಲೇಬೇಕು.
ಯಾರು ಅಲ್ಲಿ ನಿಮಿಷ
ನಾನು ಕೊಟ್ಟ 20,000 ನಿನ್ನ ತಮ್ಮಂದರ ವಿದ್ಯಾಭ್ಯಾಸಕ್ಕಲ್ಲ, ನಿನ್ನ ತುಂಬಿದ ಕುಟುಂಬ ಚಿತ್ರ ಚಿತ್ರಗೊಳ್ಳದನ್ನ ನಾನು ಕಣ್ಣಾರೇ ನೋಡಬೇಕು. ಲೆಕ್ಕಾಚಾರೇ.
ಚಾರಿ ಅನ್ನಬೇಡ್ರಿ, ಲೆಕ್ಕಾಚಾರ ಅಲ್ರಿ. ನಾನೇನು ಚಾರಿ ಚಾರಿ ಅಂದ ಏನು ಚರ್ಲ ಮಾಡಿ ಐತ್ರೇನು? ನಾವು ಸಾವುಕಾರ ತಾಲ್ ಇರ್ಬಾರ್ದು ಅನ್ನೋದು ಇದಕ್ಕ. ಉಂಡ್ರೇನು ಉಪವಾಸದ್ರ ಬಡವ್ರ ತಾಲ್ ಇರ್ಬೇಕು, ಮರ್ಯಾದೆ ಇರ್ತ.
ಮಾತು ಜಾಸ್ತಿ ಆದ ಮಗನ ಸಂಬಳದ ದಿನ ನೋಡ್ಕೊಂತೀನಿ.
ನಿಮ್ ಕೊಡೋದು ಬರೀ ಒಪ್ಪತ್ತಿನ ರೊಟ್ಟಿಗೆ ಆಗದಲ್ಲ ಬಿಡ್ರಿ. ನಾವ್ ಏನೇನೋ ತಾರಾ ತಿಗಡಿ ಉಳ್ಳಾಗಡ್ಡಿ ಕೇಳ್ತೀವಿ, ಏನಾರ ಮಾಡ್ತೀವಿ, ನೀವೇನ್ ಕೊಡ್ತೀರಿ?
ಲೆಕ್ಕಾಚಾರಿ
ಧನ್ಯರ
ಬಾರ ಇಲ್ಲಿ.
ಧನ್ಯರ. ಅಯ್ಯಯ್ಯೋ ಯಪ್ಪ, ಡುಬ್ದಾಗ ಬೆಂಕಿ ಕೇಳಿದ್ರಿ, ಅದು ಎಲ್ಲಿ ತೋಯಪ್ಪ ಮದ್ದು?
ರೊಕ್ಕ ಕೈಯಾಗಿದ್ರ ಎಲ್ಲಿ ಬೇಕಲ್ಲಿ ಬೆಂಕಿ ಹಚ್ಚೋದಲ್ಲಿ.
ಅತ್ತ ಕತ್ತಿಂದ ಲಂಕೆ ಹನುಮಪ್ಪ ಸುಟ್ಟ ನಂಗೆ ನಾವು ಸುಡೋಣ.
The world best perfume money. ದುಡ್ಡೇ ದೊಡ್ಡಪ್ಪ, ವಿದ್ಯೆ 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 ನಮ್ಮ ಅಪ್ಪ ಅಲ್ಲ.
ದೊಡ್ಡಪ್ಪನ ಬಿಡಲ್ಲ.
<laughs> ಆ ತಂಗಿ ತಮ್ಮ ಬರೋ ಹೊತ್ತಾಯ್ತು, ಬಂದ್ರೆ ನೋಡೊಂದ್ಸಲ.
ಹಾ, ಕರ್ಕೊಂಡು ಬರ್ತಾಡ್ರಿ ಸರ್. ಯವ್ವ ಬಾಯವ್
ಅಣ್ಣ, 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 ನೋಡಿ, ಈ PUC ಮುಗಿಸಿದ ಮೇಲೆ ಈ ಕಾಲೇಜಿನಲ್ಲಿ ನಾನೇ ಫಸ್ಟ್ ರ್ಯಾಂಕ್ ಬಂದಿದ್ದೇನೆ. ಅದಕ್ಕಾಗಿ ಇಂದು ಕಾಲೇಜಿನಲ್ಲಿ ನನಗೆ ಶಾಲೊತ್ತಿಸಿ ಸನ್ಮಾನ ಮಾಡಿದ್ದಾರೆ.
ಸೂಪರ್ ಅಮ್ಮ, ಸೂಪರ್. ನಿನ್ನನ್ನು ತಂಗಿಯಾಗಿ ಪಡೆದ ನಾನೇ ಪುಣ್ಯವಂತ.
ಅಣ್ಣ, ಇದೇ ಸಂತೋಷಕ್ಕಾಗಿ ನಿಮಗೆ ಸ್ವೀಟ್ ತಂದಿದ್ದೇನೆ, ತೆಗೆದುಕೊಳ್ಳೋಣ.
ಈ ಸಿಹಿಗಿಂತ ನಿನ್ನ ಬಾಳೆ ಸಿಹಿಯಾಗಲಮ್ಮ.
ನಮಗೆ ಇಕ್ಕ್ಯಾರಲ್ಲ ಬಸಿವಿ ನೋಡಿ ಹೆಂಗ್ ಇಕ್ಕಿದ್ರು ಹೆಂಗ್ ಕೊಟ್ರು, ನಾವು ಬಡವ್ರು ಹೆಂಗಿದ್ರಿ ನಡಿ.
ಅಂದರೆ ಈ ನಿಮ್ಮ ಮಾತಿನ ಒಗ್ಗಟ್ಟು ಏನೆಂದು ಗೊತ್ತಾಗಲಿಲ್ಲ.
ಹೌದಮ್ಮ, ನೀವಿನ್ನ ಚಿಕ್ಕವರು. ನನ್ನ ತಂದೆ ಮಾಡಿದ ಕಷ್ಟವನ್ನೆಲ್ಲ ನಾನು ಕಣ್ಣಾರೆ ನೋಡಿ ಬೆಳೆದೆ. ಆ ಧರ್ಮರಾಜ ಲೋಫರ್ ನನ್ನ ಮಗ ನನ್ನ ತಂದೆಗೆ ಮಾಡಿದ ಕಷ್ಟವನ್ನ ನೋಡಿ ನೋಡಿ ಸಾಕಾಗಿ ಬೇಸತ್ತಿದ್ದೇನೆ ತಂಗಿ. ಅಷ್ಟಕ್ಕೂ ನಿಮಗಿಂತ ಅವರ ತಮ್ಮಂದಿರನ್ನ ಮೇಲ್ದರ್ಜೆಯಲ್ಲಿ ಓದಿಸ್ತಿದ್ದಾನಂತೆ ಅವನ. ಅವರಿಗಿಂತ ನೀವು ಉನ್ನತ ವ್ಯಾಸಂಗ ಮಾಡಬೇಕು. ಹಣ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಾನ್ ಕೊಡ್ತೀನಿ. ಓದಿಸುವುದು ನನ್ನ ಕೆಲಸ, ಓದಿ ಕೀರ್ತಿ ತರುವುದು ನಿಮ್ಮ ಕೆಲಸ.
ಆಯ್ತಣ್ಣ, ನಿಮ್ಮ ಆಸೆಯೇ ನಮ್ಮ ಆಸೆ, ಸರಿನಾ?
ಅಣ್ಣ, ನಿಮ್ಮ ಆಸೆಯಂತೆ ನನ್ನ ತಂದೆ ಕೊಟ್ಟ ಮಾತಂತೂ ನಾನು ನಡೆಸಿಕೊಡುತ್ತೇನೆ. ಡಿಗ್ರಿಯಲ್ಲಿ ಪಾಸ್ ಆಗಿ ಈ ದೊಡ್ಡ ಅಧಿಕಾರಿ ಆಗಿ ಬಂದು ಈ ನಾಡನ್ನೇ ಬೆಳಗಿಸುತ್ತೇನಣ್ಣ.
Super Shashi, very good. ನೀನು ಕೂಡ ಒಳ್ಳೆ ವಿದ್ಯಾಭ್ಯಾಸನ ಕಲ್ತಿದ್ಯಾ. Very good, I appreciate you.
ಅಣ್ಣ ನೋಡಿ, ಇಂದು ನಮ್ಮ ಊರಿನ ಆ ಭೂತಹಾಳು ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ನೀವು ಕಾರ್ ತರಿಸಿದ್ದೀರಾ?
ಹಾ, ಏ ನಿಮ್ಮನ್ ಬರಕ್ ಹೇಳಿದ್ದೆ ಲೆಕ್ಕಾಚಾರಿ ಬಂದ ನೋಡ ನನ್ ಮಗ.
ಅಣ್ಣ, ತಂಗಿ ರ್ಯಾಂಕ್ ಬಂದರೆ ಮಾರುತೇಶನ ದರ್ಶನಕ್ಕೆ ಬರ್ತೇನೆಂದು ಹರಕೆ ಹೊತ್ತಿದ್ದಾಳೆ. ಅದಕ್ಕಾಗಿ ಕಾರು ರೆಡಿ ಮಾಡೋಣ.
ರೆಡಿ ಮಾಡ್ಸೋಣ, ರೆಡಿ. ಏ ಬಂದನ ಇವನೇ ಅವನು?
ಹ್ಞೂನ್ರಿ, ಇವನ ನೋಡ್ರಿ ಡ್ರೈವರ್
ಡ್ರೈವರ ಸಾಕಾರ ಸಾಕರ್ಯ ಡ್ರೈವರ್ ಕರ್ಕಂಬ ಅಂತ ಹೇಳಿದ್ರೆ ಕರ್ಕೊಂಬಂದಿ ನೋಡ್ರಿ.
ಇವನೇ ಅವನು?
ಡ್ರೈವರ್
ಓ, ಬೇಗ ಕಾರ್ ರೆಡಿ ಮಾಡ್ಸಪ್ಪ.
ಸಾಕರ್ಯ, ಇವನ್ ನನ್ ಸ್ವಲ್ಪ ಸಂಬಳ ಮಾತಾಡ್ತೀರನ್ರಿ?
ಲೇ ಮಗನ, ಸಂಬಳನ ನಾವು ಮಾತಾಡ್ಬೇಕ ನಿನಗೆ? ಲೇ, ನಿನ್ ಸಂಬಳ ರೊಕ್ಕ ಎಷ್ಟಲೇ ಮಗನ, ನಾನು ಕೊಡ್ತೀನಿ ಬುಕ್ದಾಗ ಹಚ್ಚಿ ಮಗನ. ನಮ್ಮ ಸೌಕರ್ಯ ಕೇಳ್ತೇನೆ, ನಿನ್ ಕರೀದೆ ಎಷ್ಟಾಗತ್ತಲೆ ಮಗನ? ಮೊದ್ಲು ನಮ್ಮ ಸೌಕರ್ಯನೆಲ್ಲರನ್ನು ಮನೆಯವ್ರನ್ನೆಲ್ಲರೂ ಕರ್ಕಂಡ್ ಸಾರ್ ಚಂದಾಗಿ ಹೋಗಿ ಬಾ, ನಿನ್ ಸಂಬಳ ಕೊಡ್ತ ಅಲ್ಲ. ಅರ್ಧ ಕಡಿದ್ರೆ ಆರಡಿ ಅಕ್ಕಿ ಮಗನ, ಉದ್ದ ಕಡಿದ್ರೆ ಬರೀ ಮೂರಾಡಿ ಮಗನ.
ಲೇ ಲೇ ಮಗನ, ನಮ್ ತೋಟ ಅಡ್ಡಾಡ್ತಿರ್ತಿದೆ, ಅಲ್ಲೇ ನಮ್ಮ ಮನೆ ಮುಂದೆ ಅಡ್ಡಾಡ್ತೀಯ. ನಿನಗೆ ಕರೆ ನಾಯಿ ಚೂಬಿಡ್ತಲೇ ಮಗನ, ಕರೆ ನಾ ಕರೆ ನಾಯಿ ಚೂಬಿಡ್ತ ಮಗನ.
ನಾನು ಯಾವ ನಾಯಿಗೆ ಅದ್ರ ಮಗನ ಅಲ್ಲ, ನಾಯ ನನ್ನ ನೋಡಿ ಓಡೋಗ್ಬಿಡ್ತಾವ. ಆಯ್ತಾ?
ಏಯ್, ಮಾತಲ್ಲಿರ್ಲಿ, ಎಲ್ಲೋದ ಡ್ರೈವರ್ ಅವನು?
ಅಲ್ಲೇ ನೋಡ್ರಿ ಸೌಕರ್ಯ.
ಏನಯ್ಯ ನೀನು?
ಲೆಕ್ಕಾಚಾರ ಅಂದ್ರೆ ನೀನು ಅನಪ್ಪ.
ಅಲ್ಲ, ಸಡ್ಗನ್ ಗೋಪಾಲಿ. ಏ ಮೋನು, ಫಸ್ಟ್ ಲೆಕ್ಕಾಚಾರ ನಾನು ನೀನು ಡ್ರೈವರ್ ನನಗೆ ಚಾರಿ ಅಂತ ನಾನು.
ಏ ಡ್ರೈವರ್, ನಮ್ಮೆಲ್ಲರ ಕಣ್ಣು ನೀನೇ ಆಗಿರುವಾಗ ಐದೇನು ಮರೆ, 10,000 ಬೇಕಾದ್ರೆ ಕೊಡ್ತೀನಿ.
ಇವನ
ನಮ್ಮ ಸೌಕರ್ಯ ಏನು ಕಮ್ಮಿ ಮಾಡ್ಯ ನೀನು? ಹತ್ತು ಕೊಡ್ತಾನೆ ಸಣ್ಣ ನಂದೇನ ಗಂಟು ಕತ್ತು ಬಾವ ಕೊಡ್ರಿ ಸೌಕರ್ಯ. ನಾನು ಬುಕ್ದಾಗ ಹಚ್ಚೋದು ಕೊಡು, ಹಚ್ಚೋದು ಕೊಡು. ನಂದೆಲ್ಲ ನಮ್ಮ ಅಪ್ಪನ ಗಂಟು ಹೋಗೋದು ಪರಮೇಶಪ್ಪನ ಹೊಡಿ, ನಮ್ಮ ಅಪ್ಪನ ಹೊಡಿ.
ಲೆಕ್ಕಾಚಾರಿ, ಪಕ್ಕದಲ್ಲಿ ಹನುಮಂತರ ಗುಡಿ ಐತಿ, ಮಾತು ಸ್ವಲ್ಪ ಹಿಡಿತದಲ್ಲಿ.
ಯಾರ? ನಮ್ಮಪ್ಪನ ನನಗೆ ಮಾತಾಡಕ್ ಕೊಟ್ಟಿರೋದು ಅಣ್ಣ.
ದನ್ಯರ ಮುಂದಾಗೆಲ್ಲ ಒದರ್ಬಾರ್ದು, ಸೈಲೆಂಟ್ ಆಗಿರ್ಬೇಕು. ಏಯ್ ಅಷ್ಟು ಕಾರ್ ರೆಡಿ ಮಾಡ್ಕೊಂಡ್ ಬಾರ, ಅವನ್ ಇದ್ದಿದ್ದೆ ಆಗ ತಲಾಟೆ ಅವನು.
ನಾನು ಸಾಹುಕಾರ ತಲೆ ಮಾತಾಡೋದು.
ಲೇ ಉಂಬ, ಸಾವುಕಾರ್ಗೆ ಹೇಳಿ ನಿನ್ ಕೆಲಸ ಕೊಡ್ಸೀನಿ.
ಆ ಬಾರಿ ಬಿಡ ನೀನು.
ಮತ್ ರಾತ್ರಿ ಏನಾರ ಇವತ್ತು.
ರಾತ್ರಿ ಊರು ಮಾಡೋಣ ನಡಿ.
ಶಶಿಧರ,
ಎಲ್ಲರೂ ಕುಡಿಯಾಕ ಬರ್ತೀರಿ, ಉಣ್ಣಾಕ ಬರ್ತೀರಿ ಅನ್ಲೇ ಬಕ್ಕ ಮೊದ್ಲು ಕರ್ಕೊಂಡ್ ಹೋಗ್ರಿ ಪಾಪ ಅವ್ರನ್ನ ಹಾಕಾರ್ನ.
ಏ ಉಮಾ, ಹೋಗಿ ಇದನ್ನ ಬ್ಯಾಗೆಲ್ಲ ತೆಗೆದುಕೊಂಡು ಬಾ.
ಏನ್ರಿ ಸೌಕರ್ಯ? ಆಯ್ತು ಧನರ.
ಅಯ್ಯೋ, ಅವನಿಗೆ ಅಂತ ಸೌಕರ್ಯ ಬಂತ ಈ ಸಾಯದ್ ಗೊತ್ತಿಲ್ಲ ಮಗ್ಗ.
ಬೆಳಿಗ್ಗೆ
ನಾನು ಯಾರ ಅಂತೂ ಬೆಳೆಯಕತ್ತೈತ್ರಿ ನಿಮ್ಮ ಕೀರ್ತಿ ಹೇಳಕ್ ಒಲ್ಲೆ.
ಬೆಳಿಬೇಕು ಲೆಕ್ಕಾಚಾರಿ, ಬೆಳಿಲೇಬೇಕು. ಆ ಧರ್ಮರಾಜ ನನ್ನ ತಂದೆಗೆ ಮಾಡಿದ ಮೋಸವನ್ನೆಲ್ಲ ಬಡ್ಡಿಗೆ ಬಡ್ಡಿ ಹಾಕಿ ಕೊಡ್ತೇನೆ. ಮುಂದೆ ಇದೆಯೋ ಮಾರಿಯಪ್ಪ. ಬಾ ಲೆಕ್ಕಾಚಾರಿ, ತೋಟದ ಮನೆಗೆ ಕೆಂಪಿ ಬಂದಳಂತೆ.
ಅಲ್ಲ ಅಲ್ಲ ಅಲ್ಲ, ಕೆಂಪಿ ಬಂದಾಳ, ನಾನು ಹೋಗ್ಬೇಕು ಹೊಡ್ಸ್ಕೊಳಪ್ಪ. ಯಪ್ಪ, ಸಾವುಕಾರ ಮಂದಿ ಹಣೆ ಬರ್ನ ಇಟ್ಟು ಧನ್ಯಾರ. ಯಾಕ ನಾವು ಸುಸ್ತಾಗಿವಿ, ಲಾರಿ ಬಾರ್ನ್ಯಾಗ ಹೋಗಿ ಒಂದು ಅರ್ಧ ಕುಡ್ದು ಬಿಡ ನಡ್ರಿ. ಯಾಕ ನಾನು ಬಾಳ ದಿನ ಬಾಯ್ ಕೆಟ್ಟೈತಿ, ನಾನು ಕುಡಿಯತ್ತಲ್ಲ, ಇವತ್ತು ಕುಡ್ದ ಬಿಡ ನಡ್ರಿ.
ದ್ರಾಕ್ಷಾಯಣಿ ಇದ್ರಾಗ ಅಕೌಂಟ್ ಐತಲ್ಲ,
ಅಯ್ಯೋ ಯಪ್ಪ, ನಿಮಗೇನು ಕಮ್ಮಿ ರೀ? ನಿಮ್ಮ ಇವು ಇಡೀ ಬಾರೆಲ್ಲ ನಿಮ್ಮ ಅಕೌಂಟ ಹೊಕ್ಕಂಬಿಟ್ಟವು.
ಬಾ ಹೋಗೋಣ.
ನಾವು ಮಗ ಬಂದ್ರೆ ಹತ್ತು ಮಾರ.